ಇದೆ, ಪ್ರಕರಣ ಇದೆ, ನಡೆದ ಪ್ರಕರಣ ನಮ್ಮ ಎದುರಿಗೆ. ಒಂದು 30, 25, 30 ವರ್ಷಗಳ ಹಿಂದೆ ಒಂದು ತಾಲೂಕಿನ ಒಬ್ಬ ಹಳ್ಳಿಯ ಮನುಷ್ಯ ಯುವಕ ಬಂದಿದ್ದ. ಅವನು ಬಂದು, ಯಾರ ಮೇಲಪ್ಪ ನೀನು ದೂರು ಅಂತ ಕೇಳಿದ್ದೀವಿ. ಯಾರ ಮೇಲೂ ಅಲ್ಲ, ನನ್ನ ಜಮೀನು ತಮ್ಮ ಹೆಸರಿನಲ್ಲಿದೆ, ಅದನ್ನು ನನ್ನ ಹೆಸರಿಗೆ ಮಾಡಿಕೊಡಿ ಅಂತ ಅವನು ಕೇಳಿದ. ನಮ್ಮ ಹೆಸರಿಗೆ ಅದು ಯಾವ ಜಮೀನು ಅಂತ ನಾವೆಲ್ಲ ದಾಖಲೆಗಳನ್ನು ತರಿಸಿ ನೋಡಲಾಗಿ ಎಲ್ಲ ಪರಿಶೀಲನೆ ಮಾಡಿದ ಮೇಲೆ ಗೊತ್ತಾಯಿತು, ಅದು ಮಠಕ್ಕೆ ಸೇರಿದ ಜಮೀನಲ್ಲ, ಅದರಿಂದ ಯಾವುದೇ ಆದಾಯ ಬರ್ತಾ ಇರಲಿಲ್ಲ. ಮತ್ತೆ ಹೇಗೆ ಬಂತು ನಮ್ಮ ಹೆಸರಿಗೆ ಅಂದರೆ, ಅವರಪ್ಪ ನಮ್ಮ ಗುರುಗಳ ಕಾಲದಲ್ಲಿ, ದೊಡ್ಡ ಗುರುಗಳ ಕಾಲದಲ್ಲಿ ಮಠಕ್ಕೆ ಬರ್ತಾನೆ ಅವರಪ್ಪ. ನನ್ನ ಮಗ ಬಹಳ ಉಡಾಳ, ನಾನು ಆ ಮಾಡಿದ ಆಸ್ತಿನೆಲ್ಲ ಕಳೆದು ಹಾಕ್ತಾನೆ ಅಂತ ನನಗೆ ಭಾಳ ಆತಂಕ ಆಗಿದೆ, ಅದಕ್ಕೆ ಏನು ಮಾಡಬೇಕು ತೋಚ್ತಾ ಇಲ್ಲ ಅಂತ ಹೇಳಿ ಅವನು ದೊಡ್ಡ ಗುರುಗಳ ಹತ್ರ ಭಿನ್ನವಿಸ್ಕೊಳ್ತಾನೆ. ಆವತ್ತು ದೊಡ್ಡ ಗುರುಗಳು ಒಂದು ಕೆಲಸ ಮಾಡೋ, ನಿನ್ನ ಜಮೀನು ನಮ್ಮ ಹೆಸ್ರಿಗೆ ಬರೆದು ಬಿಡು, ನಮ್ಮ ಹೆಸ್ರಿಗೆ ರಿಜಿಸ್ಟರ್ ಆದಮೇಲೆ ನಿನ್ನ ಮಗ ಯಾರಿಗೂ ಮಾರಕ್ಕೆ ಬರಲ್ಲ, ನೀನೇ ಜಮೀನು ಮಾಡ್ಕೊಂತ ಹೋಗು ಅಂತ ದೊಡ್ಡ ಗುರುಗಳು ತಮ್ಮ ಹೆಸ್ರಿಗೆ ಬರ್ಸ್ಕೊಳ್ತಾರೆ. ಆದರೆ ಉಳುಮೆ ಅವನೇ ಮಾಡ್ತಿರ್ತಾನೆ. ದೊಡ್ಡ ಗುರುಗಳ ಕಾಲ ನಂತರ ನಮ್ಮ ಹೆಸ್ರಿಗೆ ಬರುತ್ತೆ ಆ ಜಮೀನು. ಅವನ ಮಗ ಬಂದು ಅಷ್ಟೊತ್ತಿಗೆ ಅವರಪ್ಪ ತೀರ್ಕೊಂಡೋಗಿರ್ತಾನೆ, ನಾವು ಬರೋ ಹೊತ್ತಿಗೆ ತಮ್ಮ ಹೆಸರಿಗಿದೆ, ನನಗೆ ಮಾಡಿಕೊಟ್ರೆ ಸ್ವಲ್ಪ ಸಾಲ ಸೋಲ ಮಾಡ್ಕೊಳಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾನೆ. ನಾವು ಅದೆಲ್ಲ ವಿಚಾರಣೆ ಮಾಡಿ ಇದು ಮಠದ ಆಸ್ತಿ ಅಲ್ಲ, ಅವನ ಆಸ್ತಿಯನ್ನು ಉಳಿಸ್ಲಿಕ್ಕಾಗಿ ದೊಡ್ಡ ಗುರುಗಳು ಬರ್ಸ್ಕೊಂಡಿರೋದೇ ಹೊರತು ಮಠದ ಜಮೀನಲ್ಲ ಅಂತ ನಮಗೆ ಮನವರಿಕೆಯಾಗಿ ನಾವು ಅದನ್ನು ಬರ್ಕೊಟ್ಬಿಟ್ವಿ. ಫಲವತ್ತಾದ ಜಮೀನು, 6 ಎಕರೆ ಜಮೀನು, ಹೊಳಲ್ಕೆರೆ ತಾಲೂಕು ಒಂದು ಹಳ್ಳಿ, ಅದನ್ನು ಅದನ್ನು ಅವನಿಗೇನೆ ರಿಜಿಸ್ಟರ್ ಮಾಡಿಕೊಟ್ಬಿಟ್ವಿ. ಅದಾದ ಎಷ್ಟೋ ವರ್ಷಗಳು, ಒಂದು 25 ವರ್ಷದ ಹಿಂದೆ ಆಗಿದ್ದು, ಈಗ ಒಂದು 2-3 ವರ್ಷಗಳ ಹಿಂದೆ ಆ ಹಳ್ಳಿಯ ಒಬ್ಬ ಯಜಮಾನ ಬಂದ. ಏನಪ್ಪ ಯಜಮಾನ, ಯಾರ ಮೇಲಪ್ಪ ನಿನ್ನ ದೂರು ಅಂತ ಕೇಳಿದ್ವಿ. ಯಾರ ಮೇಲೂ ಅಲ್ಲ, ತಾವು 25 ವರ್ಷ ಹಿಂದೆ ನೆನೆಸ್ಕೊಳ್ಳಿ, ಇಂಥವ್ನಿಗೆ ಚಂದ್ರಪ್ಪ ನನಗೆ ತಾವು ಜಮೀನು ಬರ್ಕೊಟ್ಟಿದ್ರಿ, ಅವನು ಮೊನ್ನೆ ಸತ್ತೋಗ್ಬಿಟ್ಟ. ಅವನು ಸಾಯಕ್ಕೆ ಮುಂಚೆ ಅವನು ಆ ಜಮೀನನ್ನು ತಮ್ಮ ಹೆಸರಿಗೆ ಬರೆದು ವಿಲ್ ಬರೆದು ಸತ್ತಿದ್ದಾನೆ, ಆ ವಿಲ್ ಪತ್ರ ನನಗೆ ಕೊಟ್ಟಿದ್ದ, ತಮಗೆ ಅರ್ಪಣೆ ಮಾಡಕ್ಕೆ ಬಂದಿದ್ದೀನಿ ಅಂತ ಹೇಳಿದೆ. ನಮಗೆ ಭಾಳ ಅದನ್ನ ಆ ವಿಲ್ ಪತ್ರ ನೋಡಿ ನಮ್ಮ ಯಾರಿಗೆ ನಾವು ಜಮೀನು ರಿಜಿಸ್ಟರ್ ಮಾಡಿಕೊಟ್ಟಿದ್ದೀವೋ ಅವನು ಮತ್ತೆ ನಮ್ಮ ಹೆಸರಿಗೆ ಬರೆದ್ರು ನೋಡಿ ಭಾವುಕರಾದೀವಿ. ನ್ಯಾಯಾಧೀಶರಿಗೆ ಗೊತ್ತಿದೆ, ನ್ಯಾಯಪೀಠದಲ್ಲಿ ಕೂತ್ಕೊಂಡಿದ್ದಾಗ ಯಾರೋ ಭಾವುಕರಾಗಬಾರ್ದು, ವಿಚಾರ ವಿಮರ್ಶೆ ಮಾಡಬೇಕು. ಕ್ಷಣಕಾಲ ನಾವು ಭಾವುಕರಾದ್ವಿ. ಮತ್ತೆ ಎಚ್ಚೆತ್ಕೊಂಡು ಕೇಳಿದ್ವಿ ಆ ಯಜಮಾನ್ರನ್ನ, ಅವನಿಗೆ ಹೆಂಡತಿ ಮಕ್ಕಳು ಯಾರೂ ಇಲ್ವೇ, ಯಾಕೆ ಅವ್ನು ನಮ್ಮ ಹೆಸರಿಗೆ ಬರ್ದಾನೆ ಅಂತ ಕೇಳಿದ್ವಿ. ಇಲ್ಲ, ಹೆಂಡತಿ ಮಕ್ಕಳು ಇದ್ದಾರೆ ಅಂದರು. ಒಂದು ಮಗು ಇದೆ, ಒಂದು 3-4 ವರ್ಷದ ಹೆಣ್ಮಗಳು ಇದ್ದಾಳೆ ಅಂತಂದು. ಆಗ ಕೂಡಲೇ ನೋಟಿಸ್ ಕಳಿಸಿದ್ವಿ, ಯಾರಿಗ, ಆ ಮಹಿಳೆಗೆ ಮತ್ತು ಆ ಗ್ರಾಮದ ಎಲ್ಲ ಹಿರಿಯರಿಗೂ ಕರೆಸಿ ಮತ್ತೆ ಮುಂದಿನ ಡೇಟ್ ಕೊಟ್ಟು ವಿಚಾರಣೆ ಮಾಡಿದ್ವಿ. ಆವಾಗ ತಿಳಿದು ಬಂದ ಸಂಗತಿ ಅಂದರೆ, ಅವನೇ ಹೆಂಡತಿನೇ ಆಕೆ ಬಂದಿರೋಳು. ಆಕೆ 3-4 ವರ್ಷದ ಹಿಂದೆ ಗಂಡನ ಜೊತೆಗೆ ಜಗಳ ಮಾಡ್ಕೊಂಡು ತವ್ರ ಮನೆಗೆ ಹೋಗಿದ್ಲಂತೆ. ಇಲ್ಲಿ ಅಡುಗೆ ಮಾಡಿ ಹಾಕೋರು ಯಾರು ಇರಲಿಲ್ಲ ಮನೆಯಲ್ಲಿ. ಅದಕ್ಕೆ ಅವನು ಬೇಸತ್ತು ತಮಗೆ ಬರೆದಾನೆ ಅಂತ ಅವ್ರು ಹೇಳಿದರು. ಅದು ಭಕ್ತಿಯಿಂದ ಬರೆದಿರೋದಲ್ಲ, ಹೆಂಡತಿ ಮೇಲಿನ ಸಿಟ್ಟಿನಿಂದ ಅವನು ಬರೆದಿರೋದು ಅಂತ. ನಾವು ಕ್ಷಣಕಾಲ ನೋಡಿದ್ವಿ, ಆ ಮಗು ನೋಡಿದ್ವಿ, ಪಾಪ ಹಸುಗುಸು, 3-4 ವರ್ಷದ ಹುಡುಗಿ, ಅಯ್ಯೋ ಅನಿಸ್ತು ನಮಗೆ. ಯಜಮಾನರು ಕೇಳಿದ್ವಿ, ನಮ್ಮಿಂದ ಏನು ಬಯಸ್ತೀರಿ ತೀರ್ಮಾನ ಅಂತ. ಹಿರಿಯ ಕಾಲದ ಜನರಲ್ಲಿ ಎಷ್ಟು ವಿಶ್ವಾಸ ನೋಡಿ, ಮಠಪೀಠಗಳ ಮೇಲೆ, ಗುರುಗಳ ಮೇಲೆ. ತಮ್ಮ ಚಿತ್ತ, ತಾವೇನು ತೀರ್ಮಾನ ಮಾಡ್ತೀರೋ ಅದಕ್ಕೆ ಗ್ರಾಮಸ್ಥರು ಎಲ್ಲರೂ ನಾವು ಒಪ್ಕೊಳ್ತೀವಿ ಅಂದರು. ನಾವು ಮಗು ನೋಡಿ, ಸಣ್ಣ ಹುಡುಗಿ ನೋಡಿ ಮನ ಕರಗಿ, ಮಠದ ಆಸ್ತಿ ಜಮೀನು ದುಡ್ಡು ಸಂಪತ್ತು ಅಲ್ಲ, ಮಠದ ನಿಜವಾದ ಆಸ್ತಿ ಅಂದರೆ ಶಿಷ್ಯರೇ ಹೊರತು ಜಮೀನು ಆಸ್ತಿ ಕಾಣಿಕೆ ಅಲ್ಲ. ಆ ಕಾರಣಕ್ಕಾಗಿ ಈ ಜಮೀನು ಅದೇ ವಿಧವೆ ಏನಿದ್ರಲ್ಲ, ಚಂದ್ರಪ್ಪನ ವಿಧವೆ, ಆಕೆಗೆ ಸಲ್ತಕ್ಕದ್ದು ಅಂತ ಆದೇಶ ಮಾಡಿದ್ವಿ. ಒಂದು ಷರತ್ತು ಹಾಕಿದ್ವಿ. ಅವಳ ಮಗಳು ಪ್ರಬುದ್ಧಮಾನಕ್ಕೆ ಮೆಜಾರಿಟಿ ವಯಸ್ಸಿಗೆ ಬರೋವರೆಗೂ ಈ ಮಹಿಳೆ, ಈ ತಾಯಿ ಯಾರಿಗೂ ಈ ಜಮೀನನ್ನು ಪರಭಾರ ಮಾಡ್ತಕ್ಕಂಥ ಹಕ್ಕು ಇಲ್ಲ ಅಂತ ಷರತ್ತು ವಿಧಿಸಿ ನಾವು ತೀರ್ಮಾನ ಬರೆದೆವು. ಈಗ ಹೇಗಿದೆ ಹೇಳಿ, ನೀವು ನಿಮಗೆ 6 ಎಕರೆ ಜಮೀನು ನೀವು ಬಿಟ್ಕೊಡ್ತಿದ್ರ, ಬರ್ಕೊಡ್ತಿದ್ರ? ಯೋಚನೆ ಮಾಡಿ. ಅದ್ರ ಬಗ್ಗೆ ಒಂದು ಲೇಖನನೂ ಬರೆದ್ವಿ. ಆ ಲೇಖನ ಓದಿದಂಥ ಉತ್ತರ ಕರ್ನಾಟಕದ ಜಿಲ್ಲಾ ನ್ಯಾಯಾಧೀಶರೊಬ್ಬರು ನಮಗೆ ಫೋನ್ ಮಾಡಿ ನಮ್ಮನ್ನು ಅಭಿನಂದಿಸಿದ್ರು, ಇದೊಂದು ಚರಿತ್ರಾರ್ಹವಾದಂಥ ತೀರ್ಮಾನ ತಾವು ಮಾಡಿರೋದು ಅಂತ. ನಾವು ಅವರಿಗೆ ಅಭಿನಂದಿಸಿ ಅವ್ರಿಗೊಂದು ಪ್ರಶ್ನೆ ಹಾಕಿದ್ವಿ. ಅಕಸ್ಮಾತ್ ನಾವು ಆ ಜಮೀನನ್ನು ಮಹಿಳೆಗೆ ಆ ವಿಧವೆಗೆ ಬರದೇ ಹೋಗಿದ್ರೆ, ಆ ವಿಧವೆ ನಮ್ಮ ವಿರುದ್ಧವಾಗಿ ಕೋರ್ಟಿಗೆ ದೂರು ಸಲ್ಲಿಸಿದ್ರೆ, ಆ ಕೇಸು ನಿಮ್ಮ ಬೆಂಚಿಗೆ ಬಂದಿದ್ರೆ ಏನು ತೀರ್ಮಾನ ಮಾಡ್ತಿದ್ರಿ ಅಂತ ಕೇಳಿದ್ವಿ. ಆ ನ್ಯಾಯಾಧೀಶರು ಹೇಳಿದರು, Swamiji, I would have dismiss that case ಅಂತ. ಯಾಕೆ ನಿಮಗೆ ಅಯ್ಯೋ ಅನ್ಸಲ್ವ ಆ ಮಗು ನೋಡಿ ಅಂತಂದು. ಅವರು ಕಾನೂನು ಕಲಂ ಹೇಳಿದರು, ಗುರುಗಳೇ, ಯಾವಾಗ ಆ ಶಿಷ್ಯ ಅವರಪ್ಪ ತಮ್ಮ ಗುರುಗಳಿಗೆ ಬರೆದ್ನೋ ಅಲ್ಲಿಗೆ ಅನ್ಸೆಸ್ಟ್ರಲ್ ಪ್ರಾಪರ್ಟಿ ಅನ್ನೋ ಹಕ್ಕು ಹೋಯ್ತು, ಅದು ತಮ್ಮ ಮಠದ್ದಾಯಿತು. ತಮಗೆ ಬಂದಿರೋದು ತಮ್ಮ ಗುರುಗಳಿಂದ ತಮ್ಮದಾಯಿತು. ತಾವು ಅವನಿಗೆ ಬರ್ಕೊಟ್ಟ ಮೇಲೆ ಚಂದ್ರಪ್ಪನಿಗೆ ಅದನ್ನು ಸೆಲ್ಫ್ ಅಕ್ವೈರ್ಡ್ ಪ್ರಾಪರ್ಟಿ ಆತೆ ಹೊರತು ಅದು ಆನ್ಸೆಸ್ಟ್ರಲ್ ಪ್ರಾಪರ್ಟಿ ಆಗಲ್ಲ. ಆ ಕಾರಣಕ್ಕೆ ಅವನ ಹೆಂಡತಿಗಾಗಲಿ, ಮಕ್ಕಳಿಗಾಗಲಿ, ಬಂಧುಗಳಿಗಾಗಲಿ ಯಾರಿಗೂ ಹಕ್ಕಿಲ್ಲ. ಕಾನೂನು ಕಾಲಂ ಹೀಗೆ ಇರುತ್ತೆ. ನಾವು ಅದಕ್ಕಾಗಿ ಹಾಗೆ ಮಾಡೋಕ್ಕೆ ಬರಲ್ಲ ಅಂತ ಹೇಳಿದರು. ನಾನು ಡಿಸ್ಮಿಸ್ ಮಾಡ್ತಿದ್ದೆ ಅಂತ. ಅಲ್ಲ, ಮಗು ನೋಡಿ ನಿಮಗೆ ಅಯ್ಯೋ ಅನ್ಸಲ್ವಾ ಅಂತಂದ್ವಿ. ನನಗೆ ಎಷ್ಟೇ ಅಯ್ಯೋ ಅನಿಸಿದ್ರು ಸಹ ನಾನು ಕಾನೂನು ಪಾಲಿಸ್ಬೇಕೇ ಹೊರತು ಕಾನೂನು ಬಿಟ್ಟು ನಾನು ಬೇರೆ ಏನೂ ಬರೆಯೋಕ್ಕಾಗಲ್ಲ ಅಂತ ಹೇಳಿದರು. ಅದಕ್ಕೆ ನಾವು ಮೊನ್ನೆ ಒಂದು ಎಲ್ಲೋ ಮಾತಾಡಿದ್ದು ಇದೇ ರೀತಿ, ಕಾನೂನು ದೊಡ್ಡದೋ ಧರ್ಮ ದೊಡ್ಡದೋ ಅಂತ ಒಂದು ಭಾಷಣವನ್ನು ಇವತ್ತೇನು ಮಾಡ್ತಾ ಇದೀವೋ ಲೇಖನವನ್ನು ಹಿಂದೆ ಬರೆದಿದ್ವಿ. ನೀವೆಲ್ಲ ಹೇಳ್ತೀರಿ ಧರ್ಮ ದೊಡ್ಡದು ಅಂತ ಹೇಳ್ತೀರಿ, ಯಾಕೆ ಅಂತ ಹೇಳಲ್ಲ, ಹೇಳಕ್ ಬರಲ್ಲ. ಇದು ಒಂದು ಉದಾಹರಣೆ ನಿಮಗೆ ಗೊತ್ತಾಗುತ್ತೆ, ಕಾನೂನಿಗಿಂತ ಧರ್ಮ ದೊಡ್ಡದು ಅಂತ ಗೊತ್ತಾಗತ್ತೆ ನಿಮಗೆ. ಹಾಗಂದ್ರೆ ನೋಬಡಿ is above ಲಾ ಅಂತ ಇದೆ ಕಾನೂನು. ಕಾನೂನಿಗೆ ಹೊರತ್ರೆ ಯಾರು ಅಲ್ಲ. ಕಾನೂನು ಬೇರೆ, ಧರ್ಮ ಬೇರೆ ಅಲ್ಲ ನಮ್ಮ ದೃಷ್ಟಿಯಲ್ಲಿ. ಧರ್ಮದ ಇನ್ನೊಂದು ಮುಖವೇ ಕಾನೂನು, ಅಥವಾ ಧರ್ಮದ ಎಲ್ಲ ವಿಶಿಷ್ಟ ಗುಣಗಳನ್ನು ಅಳವಡಿಸ್ಕೊಂಡಿರ್ತಕ್ಕಂಥದ್ದು ಕಾನೂನು. ಆದರೆ ನೀವೆಷ್ಟು ಚಾಲುಕಿ ಇದ್ದೀರಿ ಅಂದ್ರೆ ನೀವು ಜನ ಕಾನೂನು ಮಾಡದೇ ಇರತಕ್ಕಂಥ ರೀತಿಯಲ್ಲಿ ವಾದ ಮಾಡಿ ನೀವು ಗೆಲ್ತೀರಿ. ಧರ್ಮ ಹಾಗಲ್ಲ. ಧರ್ಮ, ಏ ನೀನ್ ಧರ್ಮನೇನೋ ಈಗ ಮಾಡ್ಬೋದೇನೋ ಅನ್ಯಾಯ ಅಂತಾರೆ ಜನ. ಅದು ಯಾವ ಕಾಲಂನಲ್ಲಿರುತ್ತೆ, ಅದು ಯಾವ ಸಂವಿಧಾನದಲ್ಲಿರುತ್ತೆ? ನಮ್ಮ ದೇಶದ ಸಂವಿಧಾನಕ್ಕೆ ನಮ್ಮ ಭಾರತದ ಪ್ರದೇಶ ಅನ್ವಯಿಸುತ್ತೆ. ನಮ್ಮ ಸಂವಿಧಾನ ಇಂಗ್ಲೆಂಡಿಗೆ ಅನ್ವಯಿಸಲ್ಲ, ಅಮೇರಿಕಕ್ಕೆ ಅನ್ವಯಿಸಲ್ಲ. ಬಸವಣ್ಣವರ ವಚನ ಇದೆಯಲ್ಲ, ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ, ಅದು ಬರೀ ಕಲ್ಯಾಣಕ್ಕೆ ಕರ್ನಾಟಕಕ್ಕೆ ಅಲ್ಲ, ಇಡೀ ಪ್ರಪಂಚಕ್ಕೆ ಅನ್ವಯಿಸುತ್ತೆ. ಇಲ್ಲಿ ಕಳಬೇಡ ಅಂತ ಒಂದು ಸೆಕ್ಷನ್ ಇದೆ ನಮ್ಮ ಸಂವಿಧಾನದಲ್ಲಿ, ಯಾವ ಸೆಕ್ಷನ್ ನಮಗೆ ಗೊತ್ತಿಲ್ಲ. ಕೊಡಬೇಡ ಅದಕ್ಕೊಂದು ಸೆಕ್ಷನ್ ಇದೆ, ಹುಸಿಯ ನುಡಿಯಲು ಬೇಡ ಅಂತ ಸೆಕ್ಷನ್ ಇದೆ. ನಮಗೂ ನ್ಯಾಯಾಧೀಶರಿಗೂ ಏನು ವ್ಯತ್ಯಾಸ ಆಗುತ್ತೆ ಅಂದರೆ, ನಿನ್ನ ಕೇಸನ್ನ ಗೆಲ್ಲಬೇಕು ಅಂದ್ರೆ ಹೀಗೇ ಸುಳ್ಳು ಹೇಳಬೇಕು ಅಂತ ನಮ್ಮ ವಕೀಲರು ಹೇಳ್ಕೊಡ್ತಾರೆ ನಿಮಗೆ. ನಮ್ಮ ಹತ್ರ ಹಾಗೆ ಹೇಳಲ್ಲ. ಅವರ ಮೇಧಾಶಕ್ತಿಯಿಂದ ಇದರಲ್ಲಿ ಯಾವ್ದು ಸತ್ಯ ಇದೆ ಯಾವ್ದು ಸುಳ್ಳಿದೆ ಅಂತ ಅದನ್ನು ವಿಮರ್ಶೆ ಮಾಡಬೇಕಾದಂಥ ವಿಚಕ್ಷಣ ಬುದ್ಧಿ ನ್ಯಾಯಾಧೀಶರಿಗಿರ್ಬೇಕಾಗುತ್ತೆ. ನಮ್ಮದು ಭಾಳ ಸುಲಭ, ಭಾಳ ಹಗುರ. ಇನ್ನೊಂದು ಅನುಭವ ಹೇಳಿ ಮುಗಿಸ್ಬಿಡ್ತೀವಿ ನಿಮಗೆ. ಮೊನ್ನೆ ಹೇಳಿದ್ವಿ ನಾನು, ನೀವು ಭಾಳ ಜನ ಯಾರು ಬಂದಿದ್ದೀರಿ, ಮತ್ತೊಮ್ಮೆ ಹೇಳ್ಬಿಡ್ತೀವಿ, ನಮ್ಮ ನ್ಯಾಯಾಧೀಶರಿಗೆ ಗೊತ್ತಾಗಲಿ ಅಂತ ಅದೊಂದು ಪ್ರಕರಣ ಹೇಳ್ತೀವಿ. ಒಬ್ಬ ಯುವ ಮಹಿಳೆ ಬಂದ್ಲು ನಮ್ಮ ಹತ್ರ. ಬಂದು, ಯಾರಮ್ಮ ಯಾರ ಮೇಲೆ ದೂರು? ಗಂಡನ ಮೇಲೆ. ಗಂಡ ಚಿತ್ರದುರ್ಗ ನ್ಯಾಯಾಲಯದಲ್ಲಿ ವಿವಾಹ ವಿಚ್ಛೇದನ, ಡೈವರ್ಸಿಗೆ ಅರ್ಜಿ ಹಾಕಿದ್ದಾನೆ. ಪಾಪ ಒಂದು ಕೂಸಿದೆ, ಸಣ್ಣ ಕೂಸು, ಅವನು ಡೈವರ್ಸ್ ಹಾಕಿದ್ದಾನೆ. ನಾವು ನೋಟಿಸ್ ಕೊಟ್ಟು ಗಂಡನ್ನು ಮಾವನ್ನು ಕರೆಸಿದ್ದೀವಿ, ವಿಚಾರಣೆ ನಡೆಸಿ ಶುರು ಮಾಡಿದ್ವಿ. ಏನಪ್ಪ ಇಲ್ಲಿ ನಿಂತಿರೋಳು ಯಾರು? ನನ್ನ ಹೆಂಡತಿ. ಯಾಕೆ ನೀನು ಇದಕ್ಕೆ ಹಾಕೊಂಡಿದೆಯಂತೆ ಡೈವರ್ಸ್ ಕೇಸನ್ನು ಅಂತ. ಅವನು ಕೊಟ್ಟ ಉತ್ತರ ನಮ್ಮನ್ನು ಗಾಬರಿಗೊಳಿಸ್ತು. ಅವನೇನು ಹೇಳ್ದ, ಈಕೆ ದಿನಾ ಒಂದೊಂದು ಲವ್ ಲೆಟರ್ ಬರ್ತವೆ, ನಾನು ಹೆಂಗೆ ಈಕೆ ಜೊತೆ ಸಂಸಾರ ಮಾಡಲಿ ಅಂತ. ನಾವು ನಾವು ಮಹಿಳೆ ಕೇಳಿದ್ವಿ, ಏನಮ್ಮ ನಿನಗೆ ಬರ್ತಾ ಇರೋದು ನಿಜನ, ನಿನ್ನ ಗಂಡ ಆಪಾದನೆ ಮಾಡಿದಂಗೆ ಲವ್ ಲೆಟರ್ಸ್ ಬರ್ತಾ ಇದ್ದಾವ? ಹ್ಞೂ ಅಂದ್ಲಾಕೆ. ಇನ್ನೂ ಕಷ್ಟ ಆಯ್ತು. ಅಲ್ಲಮ್ಮ, ನಿನಗೆ ನೀನೇ ಒಪ್ಕೊಳ್ತಾ ಇದೀಯಾ, ಯಾವ ಗಂಡ ನೀನು ಹಾಗೆ ಸಂಸಾರ ಮಾಡ್ದಕ್ಕೆ ಸಾಧ್ಯ ಅಂತ. ಇಲ್ಲ ಬುದ್ಧಿ, ನನಗೆ ಬರ್ತಾ ಇರೋದು ನಿಜ, ಅದು ಯಾವನ್ ಬರೀತದೋ ನನಗೆ ಗೊತ್ತಿಲ್ಲ ಅಂತ ಹೇಳಕ್ಕೆ. ಈಗ ಹೇಗೆ ತೀರ್ಮಾನ ಮಾಡ್ತೀರಿ? ನಾವು ಗಂಡನ ಕಡೆ ನೋಡಿ ನಾವು ಏನು ಅವನಿಗೆ ಹೇಳೋ, ಸಂಸಾರ ಮಾಡಬೇಕಾದ ನಾವು ಅವನು ಹೇಗೆ ಮನವರಿಕೆ ಮಾಡಿಕೊಡಬೇಕು? ನಾವ್ಯಾವ CBI ತನಿಖೆ ಕೊಡೋಕ್ಕಾಗತ್ತಾ? ನಮ್ಮ ಹತ್ರ ಅಧಿಕಾರ ಇಲ್ಲ. ಇನ್ಯಾವುದೋ ಇವಿದಾವೆ ತನಿಖಾ ಸಂಸ್ಥೆಗಳು, ಕೊಡೋಕ್ಕಾಗುತ್ತಾ? ಆಗಲ್ಲ. ಅದಕ್ಕೆ ನಾವೇನು ಮಾಡಿದ್ದೀವಿ, ನಮ್ಮ ಚಿತ್ರದುರ್ಗದ SP ಅವರಿಗೆ ಎಲ್ಲರೆದುರಿಗೆ, ಅಲ್ಲಿ ಕೂತಿದ್ರಲ್ಲ ನಮ್ಮ ಹಾಲ್ನಲ್ಲಿ, ಎಲ್ಲರೆದುರಿಗೆ ಫೋನ್ ತಗೊಂಡು ಮಾತಾಡಿದ್ವಿ. ಹಿಂಗೊಂದು ಪ್ರಕರಣ ಇದೆ, ಯಾರೋ ಹಿಂಗೆ ಬರಿತಾ ಇದ್ದಾನೆ. ನಾನು ಇನ್ನೊಂದು ಅದಕ್ಕೂ ಮುಂಚೆ ನಾವೇನು ಮಾಡಿದ್ವಿ, ನಾವು ಮಹಿಳೆ ಕೇಳಿದ್ವಿ, ಅವು ಏನು ಇಟ್ಕೊಂಡಿದ್ದೆ ನಮ್ಮ ಲವ್ ಲೆಟರ್ಸ್ನ ಅಂದು, ಇದಾವೆ ಅಂತ ತಂದು ತೋರಿಸ್ತೀಯಾ ಅಂದು, ತೋರಿಸ್ತೀನಿ ಅಂದು. ನೆಕ್ಸ್ಟ್ ಹಿಯರಿಂಗಿಗೆ ಬಂಡಲ್ಗಟ್ಟಲೆ ಇನ್ಲ್ಯಾಂಡ್ ಲೆಟರ್ಸ್ ಇದು ತಂದು ಕೊಟ್ಲು. ಇನ್ನೊಬ್ರು ಪತ್ರ ಯಾರು ಓದಬಾರದು, ಅದ್ರಾಗೂ ಅವ್ಯಾವ ಲವ್ ಲೆಟರ್ ಆ ಮಹಿಳೆಗೆ ಬಂದದೆ ಬಂದ್ರೆ ನಾವು ಓದಬೇಕಾ? ಭಾಳ ಕಷ್ಟ ಆಯ್ತು ನಮಗೆ. ಬಂಡು ಓಪನ್ ಮಾಡಿದ್ವಿ, ಹಾಗೆ ಕಣ್ ಆ ಲೆಟರ್ಗಳನ್ನು ಹಾಳೆಗಳನ್ನು ತಿರುತ್ತಾ ಹೋದ್ವಿ. ಅದನ್ನು ಓದ್ತಾ ಇರಲಿಲ್ಲ, ನಾವು ಓದ್ತಾ ಇದ್ದದ್ದು ಆಕೆ ಮುಖವನ್ನು. ನಾವು ಹಾಗೆ ತಿರುಗಿಸುವಾಗ ಆ ಆಕೆ ಮುಖಭಾವ ಹೇಗಿತ್ತು ಅಂದರೆ ಅದರಲ್ಲಿ ಮುಗ್ಧತೆ ಇತ್ತು, ಪಾಪ ಪ್ರಜ್ಞೆ ಆಕೆ ಮುಖದಲ್ಲಿ ಇರಲಿಲ್ಲ. ಕೋರ್ಟ್ನಲ್ಲಿ ಈ ಕೇಸ್ ಬಂದಿದ್ರೆ ನ್ಯಾಯಾಧೀಶರು ಏನು ಮಾಡ್ತಿದ್ರು ಗೊತ್ತಿಲ್ಲ, ಆ ಲೆಟರ್ನೆಲ್ಲ ಇವ್ರಿಗೆ ಕಳಿಸ್ತಿದ್ರೋ ಏನೋ, ಯಾರದು ವಿಧಿವಿಜ್ಞಾನಕ್ಕೆ ಕಳಿಸ್ತಿದ್ರೋ ಏನೋ. ನಾವು ಆಕೆ ಮುಖ ನೋಡಿದ್ವಿ, ಮುಗ್ಧತೆ ಇತ್ತು. ನಾವು ಅದನ್ನು ಬಂಡ್ಲು ಮಾಡಿ ಸೀಲ್ ಮಾಡಿ SP ಅವ್ರಿಗೆ ಫೋನ್ ಮಾಡಿ, ನೋಡಿ ಯಾರೋ ಹಿಂಗೆ ಬರೀತದಾನೆ, ನೀವೊಂದು 3 ತಿಂಗಳಲ್ಲಿ ಒಂದು ಮಫ್ತಿಯಲ್ಲಿ ಯಾರನ್ನಾರು ಪೊಲೀಸರು ಕಳಿಸಿ ಅವನು ಯಾರು ಅಯೋಗ್ಯದಾನೆ ಅವನ್ನ ಅರೆಸ್ಟ್ ಮಾಡೋ ಒಂದು ಸಹಾಯ ಮಾಡಿ ಅಂತ ಹೇಳಿ. ಹಾಗೆ ಹೇಳಿದ್ರಲ್ಲಿ ಏನು ಜನ ಕೂತಿದ್ರಲ್ಲ, ಇಡೀ ತಾಲೂಕು ತುಂಬ ಸುದ್ದಿ ಆಯಿತು, ಪೊಲೀಸ್ನವರು ಅವನ್ನ ಹುಡುಕ್ತಾ ಇದ್ದಾರೆ ಅಂತ ಹೇಳಿ. ಮಾರನೇ ದಿನವೇ ಆ ಲವ್ ಲೆಟ್ರ್ ಬರೋದು ನಿಂತು ಬಿಡ್ತು. ತಿಳಿತೆ? ಒಂದು ತಿಂಗಳಾದ ಮೇಲೆ ಅವನು ಗಂಡ ತನ್ನ ಹೆಂಡತಿ ಮತ್ತು ಮಗುವನ್ನು ಸ್ವತಃ ಕರ್ಕೊಂಡು ಬಂದು, ಬುದ್ಧಿ ತಮ್ಮ ಆಶೀರ್ವಾದ ಪಡೆದು, ನನ್ನ ಹೆಂಡತಿದ್ದೇನು ತಪ್ಪಿಲ್ಲ, ನಾನು ಕೇಸ್ ವಾಪಸ್ ತಗೊಂಡು ಬರ್ತೀನಿ, ತಮ್ಮ ಆಶೀರ್ವಾದ ಕೊಡಿ ಅಂತ ಹೇಳಿ ಕೇಳಕ್ಕೆ ಬಂದ. ಹೋಗಿ ತೊಗೊಂಬರಪ್ಪ ಅಂತ ಹೇಳಿದ್ವಿ. ಅವನು ಡೈವರ್ಸ್ ಕೇಸನ್ನು ವಾಪಸ್ ತಗೊಂಡು ಬಂದ. ಈ ಪ್ರಕರಣ ನ್ಯಾಯಾಲಯಕ್ಕೆ ಹೋಗಿದ್ರೆ ಹೇಗಾಗ್ತಾ ಇತ್ತು? ಆ ಸಣ್ಣ ಕೂಸಿತ್ತಲ್ಲ, ಒಂದು 2 ವರ್ಷದ್ದು, ಇವತ್ತು ಅವನು ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದಾನೆ, ಬೆಂಗಳೂರಾಗಿದ್ದಾನೆ, ಆ ಫ್ಯಾಮಿಲಿ ಬಹಳ ಸುಖವಾಗಿದ್ದಾರೆ.
ಸನ್ಮಾನ್ಯ ನ್ಯಾಯಾಧೀಶರ ಮುಂದೆ ನಾವು ನಿಮಗೆ ಹೇಳೋದು, ಹೆಣ್ಣು ಮಕ್ಕಳಿಗೆ ಏನೇ ದೌರ್ಜನ್ಯ ಆದ್ರೆ ಹೆಂಡತಿಗೆ, ಮೊನ್ನೆ ಮಹಿಳಾ ಆಯೋಗದ ಅಧ್ಯಕ್ಷೆ ಏನ್ ಹೆಸರು ಅವ್ರದ್ದು, ನಾಗಲಕ್ಷ್ಮಿ ಚೌಧರಿ ಹೇಳಿದ್ರು, ನಿಮಗೆ ಬಹಳ ಚೆನ್ನಾಗಿ ಮಾತಾಡಿದ್ರು, ಅದ್ರಾಗೇನು ಅನುಮಾನವೇ ಇಲ್ಲ. ಮಹಿಳಾ ಆಯೋಗದ ಅಧ್ಯಕ್ಷೆ, ನೀವು ಹೆಣ್ಮಕ್ಳಿಗೆ ಯಾರ್ಯಾರು ದೌರ್ಜನ್ಯ ಆಗುತ್ತೋ ನೀವೆಲ್ಲ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಬೇಕು ಅಂತ ಹೇಳಿದರು. ಅವರು ಹೇಳಿ ಹೋಗ್ಬಿಟ್ರು. ನಾವು ಅದನ್ನು ಕೌಂಟ್ರಾಕ್ಟ್ ಮಾಡಿದ್ವಿ. ಮಹಿಳಾ ಆಯೋಗದ ಅಧ್ಯಕ್ಷ ಮಾತು ಕೇಳಬೇಡಿ, ನೀವು ಪೊಲೀಸ್ ಸ್ಟೇಷನ್ಗೆ ಹೋದ್ರಿ ಅಂದ್ರೆ ನೀವಾಗಿ ನಿಮ್ಮ ತಾಳಿ ಹರ್ಕೊಂಡಂಗೆ ಖಂಡಿತ ಹೋಗ್ಬೇಡ್ರಿ ಪೊಲೀಸ್ ಸ್ಟೇಷನ್ಗೆ ಅಂತ ಹೇಳಿದ್ವಿ. ಈಗಲೂ ಹೇಳ್ತಾ ಇದ್ದೀನಿ. ಯಾಕೆ ಅಂದ್ರೆ ನಾವು ಅನೇಕ ಕೌಟುಂಬಿಕ ವಿರಸಗಳಿರ್ತಾವಲ್ಲ, ಅವುಗಳನ್ನ ನಾವು ವಿಚಾರಣೆ ಮಾಡೋ ಸಂದರ್ಭದಲ್ಲಿ ಬಹಳಷ್ಟು ರಾಜಿ ಮಾಡಿಸಿದೀವಿ. ಆದ್ರೆ ಯಾವ ಮಹಿಳೆ ಪೊಲೀಸ್ ಸ್ಟೇಷನ್ಗೆ ಹೋಗಿರ್ತಾಳೋ ಅಂಥ ಮಹಿಳೆಯ ಗಂಡ ಇರ್ತಾನಲ್ಲ, ಅವನ್ನ ರಾಜಿ ಮಾಡಿಸೋದು ಬಹಳ ಕಷ್ಟ, ಆಗೋದೇ ಇಲ್ಲ, ಸಾಧ್ಯವಾಗಿಲ್ಲ ಇದುವರೆಗೂ. ನಿಮಗೆ ಹೇಳೋದು ಹೆಣ್ಮಕ್ಳಿಗೆ ಗಂಡ್ಮಕ್ಳಿಗೆ, ನಿಮಗೆ ಆಶೀರ್ವಾದ ಅಕ್ಕಿ ಕಾಳು ಹಾಕಿದವರು ಯಾರು ಅಂದ್ರೆ ಗುರುಗಳು ಮತ್ತು ಸಂಬಂಧಿಕರು. ಪೊಲೀಸ್ ಸ್ಟೇಷನ್ನ ಪೊಲೀಸ್ SP ಇವರು ಸರ್ಕಲ್ ಇನ್ಸ್ಪೆಕ್ಟರ್ ಬಂದೇ ನಿಮಗೆ ತಾಳಿ ಕಟ್ಸಿರಲ್ಲ. ಹೀಗಾಗಿ ನೀವು ಹೋಗ್ಬೇಕಾಗಿರೋದು, ನಿಮ್ಮ ಸಮಸ್ಯೆ ಬಗೆಹರಿಸ್ಕೊಳ್ಬೇಕಾಗಿರೋದು ಎಲ್ಲಿ? ಗುರು ಹಿರಿಯರ ಹತ್ರ. ಆದ್ರೆ ಒಂದು ಈ ಮದುವೆ ಸಂದರ್ಭದಲ್ಲಿ ಹೇಳೋ ಮಾತುಗಳು, ಮಂತ್ರಗಳು ಏನೂ ಅರ್ಥವಾಗಲ್ಲ ನಿಮಗೆ. ನಾವು ಹೇಳೋದೇನು ಅಂದರೆ, ನೀವು ಮದುವೆ ನಿಮ್ಮ ಸಮಸ್ಯೆಗಳು ಬಂದರೆ ಖಂಡಿತವಾಗಿಯೂ ನಿಮ್ಮ ಸಂಬಂಧಿಕರಿಗೆ ಖಂಡಿತ ಹೇಳಬೇಡ್ರಿ, ನಿಜವಾಗಿ ಹೇಳಬೇಡ್ರಿ. ಯಾರು ಸಪ್ತಪದಿ, ನೀವು ಸಪ್ತಪದಿ ತುಳಿದು ಬೆಂಕಿ ಸುತ್ತ ಸುತ್ತಿರ್ತಾರಲ್ಲ ಅಗ್ನಿ, ಅದಕ್ಕೆ ಮತ್ತಷ್ಟು ತುಪ್ಪ ಸುರಿದು ಕೋರ್ಟನ್ನು ಸುತ್ತಿಸ್ತಾರೆ ನಿಮ್ಮ ನೆಂಟರುಗಳು. ಖಂಡಿತ ಅವ್ರ ಹತ್ರ ತಗೊಂಡು ಹೋಗ್ಬೇಡಿ. ನಿಮ್ಮ ತಂದೆ ತಾಯಿಗಳ ಹತ್ರನೂ ಮಾತಾಡಬೇಡಿ. ಕುರುಕ್ಷೇತ್ರ ಶುರು ಆಗಿಬಿಡುತ್ತೆ. ಅವನು ಹುಡುಗನ ಅಪ್ಪ ಅವ್ವ ಹುಡುಗನ ಕಡೆ, ಹುಡುಗಿ ಅಪ್ಪ ಅವ್ವ ಅವ್ರ ಕಡೆ, ದೊಡ್ಡ ಕುರುಕ್ಷೇತ್ರ ಆಗಿಬಿಡುತ್ತೆ. ಮತ್ತೆ ಯಾರ ಹತ್ರ ಬಗೆಹರಿಸ್ಕೊಳ್ಬೇಕು? ನೀವೇನು ಮಾಡಬೇಕು ಅಂದರೆ, ನಿಮಗೆ ಯಾರು ಭಾಳ ಆತ್ಮೀಯ ಸ್ನೇಹಿತರು ಇರ್ತಾರಲ್ಲ, ಆತ್ಮೀಯ ಸ್ನೇಹಿತರ ಹತ್ರ ನೀವು ಯಾರು ತಪ್ಪು ಯಾರು ಸರಿ ಅಂತ ನೀವು ಅವ್ರ ಜಜ್ಮೆಂಟ್ ಕೇಳಬೇಕು, ವಿವೇಚನೆಗೆ. ಅವರು ಸರಿಯಾಗಿ ತೀರ್ಮಾನ ಕೊಡ್ತಾರೆ. ಬೆಸ್ಟ್ ಫ್ರೆಂಡ್ಸ್ ಯಾರಿರ್ತಾರೋ ಅವರು. ಅವ್ರೇನು ಹೇಳ್ತಾನೆ ಆವಾಗ ನಮ್ದೊಂದು, ನಾವು ಈ ಎಲ್ಲ ಕೇಳ್ತಾ ಇರ್ತೀವಿ, ಮದುವೆ ಈಗ ನಮ್ಮನ್ನ ಆಹ್ವಾನ ಮಾಡಕ್ಕೆ ಬರ್ತಾರಲ್ಲ, ಅವ್ರಿಗೆ ಹೇಳ್ತೀವಿ, ನಮ್ಮನ್ನು ಈಗ ಯಾಕೆ ಆಹ್ವಾನ ಮಾಡ್ತೀಯಪ್ಪ, ಇನ್ನೊಂದು 4-5 ವರ್ಷ ಆದ ಮೇಲೆ ಗಂಡ ಹೆಂಡತಿ ಹೆಂಗಿದ್ದಾರೆ ಮದುಮಕ್ಕಳು ಅಂತ ನೋಡಕ್ಕೆ ಬರ್ತೀವಿ ಕೊಡೋ, ಆವಾಗ ಆಹ್ವಾನ ಮಾಡೋ ಅಂತ ಹೇಳ್ತೀವಿ.
ನಾವು ಹೇಳೋದು ಪ್ರತಿಯೊಬ್ಬ ನಾವು ವಧು ವಧುವರಿಗೆ, ನಿಮ್ಮ ಸ್ನೇಹಿತರು ಏನು ತೀರ್ಮಾನ ಕೊಡ್ತಾರೋ ಅದಕ್ಕೆ ತಲೆಬಾಗಿ. ಎರಡೇ ಎರಡು ವಾಕ್ಯ ಇಂಗ್ಲೀಷ್ನಲ್ಲಿ, if you are wrong you must accept it. ಗಂಡನೋ ಹೆಂಡ್ತಿನೋ ಯಾರು ತಪ್ಪಿದೆಯೋ they must accept it. If you are right you must keep your mouth shut. ನೀನು ಸರಿ ಇದ್ದರೆ ಬಾಯಿ ಮುಚ್ಕೊಂಡು ತೆಪ್ಪಗಿರ್ಬೇಕು, ನಂದೇ ಸರಿ ಅಂತ ವಾದ ಮಾಡಕ್ಕೆ ಹೋಗ್ಬಾರ್ದು. ಅದೇ ಸಾಂಸಾರಿಕ ಜೀವನದ ಯಶಸ್ಸು ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೇವೆ. ಇಷ್ಟೊತ್ತಾದರೂ ನೀವು ಕೂತಿದ್ರಲ್ಲ, ನಮ್ಮ ಎಡಭಾಗದಲ್ಲಿರ್ತಕ್ಕಂಥ ಸನ್ಮಾನ್ಯ ನ್ಯಾಯಮೂರ್ತಿಗಳು ಕೃಷ್ಣ ದೀಕ್ಷಿತ್ರವರು ಒಂದು ಕೇಸ್ನಲ್ಲಿ ಅವರು ಒಬ್ಬರು ಮಠಾಧೀಶರಿಗೆ ರೆಫರ್ ಮಾಡಿದರು. ಮತ್ತು ನಮ್ಮ ನಾಳೆ ಕೃಷ್ಣೇಗೌಡರು ಅಂತ ಬರ್ತಾರಲ್ಲ ಹಾಸ್ಯ ಸಾಹಿತಿಗಳು, ಅವ್ರಿಗೆ ರೆಫರ್ ಮಾಡಿದ್ದಾರೆ. ಅದನ್ನು ಯಾರ್ಯಾರೋ ತಪ್ಪು ತಪ್ಪು ಕಾಮೆಂಟ್ಸ್ ಮಾಡಿದ್ದಾರೆ. ಇವ್ರು ನ್ಯಾಯಾಧೀಶರಾಗಿರೋದು ಯಾತಕ್ಕೆ, ಅವ್ರಿಗೆ ವಯಸ್ಸು ಯಾಕೆ ಕೊಡಬೇಕು, ಹಾಗೆ ಹೀಗೆ ಅಂತ. ನ್ಯಾಯಾಧೀಶರ ಉದ್ದೇಶ ಅವ್ರ ಸಂಸಾರ ಸರಿಯಾಗಬೇಕು ಅನ್ನೋದು. ಕಾನೂನು ಕಲಂನಲ್ಲಿ ಏನು ತೀರ್ಮಾನ ಬರೀಬೇಕು ಬರೆಯಕ್ಕೆ ಬರುತ್ತೆ ಅವ್ರಿಗೆ, ಬರಲ್ಲ ಅಂತ ಅಲ್ಲ. ಅವರ ಕನ್ಸರ್ನ್ ಅದು ಫ್ಯಾಮಿಲಿ ಲೈಫ್ ಬಗ್ಗೆ. ಇಂಥ ಅಪರೂಪದ ನ್ಯಾಯಾಧೀಶರು ನಮ್ಮ ಈ ಸಭೆಗೆ ಬಂದದ್ದು, ಅವರು ಮಾತನಾಡಿದ್ದು ನಮಗೆ ನಿಜವಾಗಿಯೂ ಬಹಳ ಸಂತಸವನ್ನು ಉಂಟು ಮಾಡಿದೆ. ನೀವು ಆರಂಭದಲ್ಲಿ ಹೇಗಿದ್ರಿ ಅಂದರೆ, ನೀವು ಒಂದೊಂದು ಜಗಳಕ್ಕೂ ಒಂದೊಂದು ಕೇಸ್ ದಾಖಲು ಮಾಡಂಗಿದ್ರಿ. ನೀವು ಮಾಡ್ತಾ ಇದ್ದಂಥ ಗಲಾಟೆ, ಏನು ನ್ಯಾಯಾಧೀಶರು ಬಂದಿದ್ದಾರೆ ಅಂತಂದು ನೀವು ದೂರು ಸಲ್ಸಕ್ಕೆ ಬಂದಿದ್ರೆ, ನಾವು ಅವರ ಮಾತುಗಳು ಕೇಳಕ್ಕೆ ಬಂದಿದ್ರು ಅಂತ ಅನುಮಾನ ಪಡೋ ರೀತಿಯಲ್ಲಿ ಇವತ್ತು ವರೆಸಿದ್ರಿ. ನಿನ್ನೆ ಮೊನ್ನೆ ಆಚೆ ಮೊನ್ನೆ ಭಾಳ ಚೆನ್ನಾಗಿದ್ರಿ, ಈಗಲೂ ಭಾಳ ಚೆನ್ನಾಗಿದ್ದೀರಿ, ಈಗ ತುಂಬ ಚೆನ್ನಾಗಿದ್ದೀರಿ. ನ್ಯಾಯಾಧೀಶರು ಈಗೇನು ಮಾತನಾಡಿದ್ದಾರೆ, ಇವತ್ತೇನು ಗೋಷ್ಠಿ ನಡೆದಿದೆ, ಈ ಭಾಗದಿಂದ taralabalu hunnime ಆದ ಮುಗಿದ ಮೇಲೆ ಈ ಹುಣ್ಣಿಮೆ ಯಶಸ್ಸು ಯಾವಾಗ ಅಂತ ಹೇಳಿದರೆ, ಈ ಭಾಗದಿಂದ ಯಾರೂ ಸಹ ಕೋರ್ಟಿಗೆ ಹೋಗ್ದಂಗೆ ಯಾವ ಕೇಸು ಚಿತ್ರದುರ್ಗ ದಾವಣಗೆರೆ ಕೋರ್ಟ್ನಲ್ಲಿ ದಾಖಲಾಗಿಲ್ಲ ಅಂದರೆ ಈ ನಮ್ಮ taralabalu hunnime ಯಶಸ್ವಿ ಆತು ಅಂತ ನಾವು ಭಾವಿಸ್ತೀವಿ. ಯಾವುದಾರೆ ಕೇಸು ಕೋರ್ಟಿಗೆ ಹೋತು ಅಂದರೆ ನಾವು ಇಷ್ಟೆಲ್ಲ ಖರ್ಚು ಮಾಡಿ ಮಾಡಿದ್ದು ವ್ಯರ್ಥ ಅಂತ ಅನಿಸುತ್ತೆ ನಮಗೆ. ಈಗ ನಮ್ಮ ಪೊಲೀಸ್ ಸ್ಟೇಷನ್ನರಿಗೂ ಕೇಳ್ತೀವಿ, baramasaga ಪೊಲೀಸ್ ಠಾಣೆ ಹತ್ರ ಇರೋದು, ದಾವಣಗೆರೆ ಪೊಲೀಸ್ ಠಾಣೆ, ಚಿತ್ರದುರ್ಗ ಪೊಲೀಸ್ ಠಾಣೆ, ಇವತ್ತಿಂದ ನೀವು ಏನೇನು ಕೇಸುಗಳು ದಾಖಲಾಗಿದ್ದಾವೆ ಅಂತ ನಮಗಿನ್ನೊಂದು 6 ತಿಂಗಳ ಮೇಲೆ ನೀವು ವರದಿ ಕೊಟ್ಟರೆ ನಮ್ಮ taralabalu hunnime ಯಶಸ್ಸು ಆಯ್ತೆ ಅಥವಾ ಫೇಲ್ ಆಯ್ತೆ ಅಂತ ನಾವು ನಿರ್ಧಾರ ಮಾಡ್ಕೊಳ್ತೀವಿ. ಎಲ್ಲರೂ ತಪ್ಪು ಮಾಡ್ತೀರಿ, ಆ ತಪ್ಪು ಒಪ್ಪುಗಳನ್ನು ನೀವೇ ಬಗೆಹರಿಸ್ಕೊಳ್ಬೇಕು. ಇಷ್ಟು ವಿಳಂಬ ಆಯಿತು, ಆದರೂ ಇಲ್ಲಿ ಕೂತಿದ್ದೀರಲ್ಲ, ನಿಮ್ಮ ಹಸಿವು ಅದು. ಇನ್ನೂ ಹೆಚ್ಚೊತ್ತು ಮಾತಾಡಬೇಕಾಗಿತ್ತು ನಮ್ಮ ನ್ಯಾಯಾಧೀಶರು. ಅವರಿಗೆ ಹೆಚ್ಚು ಲೋಡ್ ಕೊಡಬೇಡಿ, ನಿದ್ರೆ ಕೆಡಿಸ್ಬೇಡ್ರಿ ನ್ಯಾಯಾಧೀಶರನ್ನ. ಅವರು ಚೆನ್ನಾಗಿ ನಿದ್ರೆ ಮಾಡಲಿ, ನೀವು ಚೆನ್ನಾಗಿ ನಿದ್ರೆ ಮಾಡಿ. ನೀವು ಇಲ್ಲಿಂದ ಹೋದ ಮೇಲೆ ನಿಧಾನವಾಗಿ ಹೋಗಿ ನಿಮ್ಮ ಮನೆಯನ್ನು ತಲುಪಿ ಸುಖ ನಿದ್ರೆಯನ್ನು ಮಾಡಿ ಅಂತ ಹಾರೈಸಿ ನಮ್ಮ ಮಾತುಗಳು ಮುಕ್ತಾಯಗೊಳಿಸ್ತಾರೆ.